ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ರಾಜ ಬೇಟೆಗೆ ಅಂತ ಹೋಗಿದ್ದ ಕಾಡ್ಗೆ, ತಪ್ಸ್ಕೊಂಡ್ಬಿಟ್ಟ. ತಪ್ಪಿಸ್ಕೊಂಡು ಕುದುರೆ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ದಾನೆ. ಕತ್ಲಾಯ್ತು, ಯಾವ ಕಡೆ ಹೋಗ್ಬೇಕು ಗೊತ್ತಾಗ್ಲಿಲ್ಲ. ದೂರದಲ್ಲಿ ಸ್ವಲ್ಪ ದೀಪ ಕಾಣಿಸ್ತು. ಹತ್ರ ಹೋಗಿ ನೋಡ್ತಾನೆ, ಒಂದ್ ಸಣ್ಣ ಗುಡಿಸ್ಲು, ಗುಡಿಸ್ಲೊಳಗಡೆ ದೀಪ ಹಚ್ಚಿದೆ. ರಾಜಂಗೆ ಸ್ವಲ್ಪ ಸಂತೋಷ ಆಯ್ತು, ಅಟ್ಲೀಸ್ಟ್ ರಾತ್ರಿ ಇಲ್ಲಿ ಇರ್ಬೋದಲ್ಲ, ಬೆಳಗ್ಗೆ ನೋಡೋಣ ಅಂತ. ಸರಿ, ಒಳಗಡೆ ಹೋಗ್ತಾನೆ. ಹೋದ್ರೆ ಪಾಪ ಅಲ್ಲಿ ಒಬ್ಬ ತುಂಬಾ ಹಂಬಲ್ ಮನುಷ್ಯ ಒಬ್ಬ ಕೂತಿದ್ದಾನೆ ಒಳಗಡೆ. ಅವನು, ಅವನ ಹೆಂಡತಿ, ಮಗು, ಮೂರು ಜನ ಇದ್ದಾರೆ. ಅವನು ನೋಡಿದ್ರೆ ಗೊತ್ತಾಗುತ್ತೆ ಬಹಳ ಕಷ್ಟದಲ್ಲಿ ಬದುಕ್ತಾ ಇದ್ದಾನೆ ಅಂತ. ಸರಿ, ರಾಜನ್ ನೋಡಿದ ತಕ್ಷಣ ಅವನು ಗುರುತಿಸಿ ಎದ್ ನಿಂತ್ಕೊಂಡು ತಕ್ಷಣ ಸಾಷ್ಟಾಂಗ ನಮಸ್ಕಾರ ಮಾಡ್ದ ರಾಜಂಗೆ. ಮಹಾರಾಜರು, ನಮ್ ಗುಡಿಸ್ಲಿಗೆ ಬಂದಿದ್ದೀರಿ, ತುಂಬಾ ಸಂತೋಷ ಆಯ್ತು ಅಂತ. ರಾಜ ಹೇಳ್ದ, ಇಲ್ಲಪ್ಪ, ದಾರಿ ತಪ್ಸ್ಕೊಂಡ್ ಬಂದ್ಬಿಟ್ಟೆ, ರಾತ್ರಿ ಇಲ್ಲಿ ಉಳ್ಕೋಬೋದಾ ನಾನು? ಸರಿ, ಅವನು ಖುಷಿಯಾಗೋಯ್ತು. ಅವನು ಕಣ್ಣಲ್ಲಿ ನೀರ್ ಹಾಕೊಂಡು ಹೇಳ್ದ, ಅಯ್ಯೋ, ಸ್ವತಃ ಮಹಾರಾಜರೇ ಬಂದಿರ್ತೀನಿ ಅಂದ್ರೆ ಬೇಡ ಅಂತಾರ, ಆದ್ರೆ ಸಣ್ಣ ಗುಡಿಸ್ಲು, ದಯವಿಟ್ಟು ತಾವಿಲ್ಲಿರಿ. ರಾಜಂಗೆ ಪಾಪ ಎಲ್ಲ ಅನುಕೂಲ ಮಾಡ್ಕೊಟ್ಟ. ಅವನಿಗೆ ಏನೇನು ಉಪಚಾರ ಮಾಡಕ್ ಸಾಧ್ಯನೋ ಎಲ್ಲ ಮಾಡ್ದ ರಾಜಂಗೆ. ರಾಜಂಗೂ ಸಂತೋಷ ಆಯ್ತು, ಮಲಗ್ದ. ಬೆಳಗ್ಗೆ ಆಯ್ತು. ಬೆಳಗ್ಗೆ ಆದ್ಮೇಲೆ ರಾಜಂಗೂ ಗೊತ್ತಾಯ್ತು ದಾರಿ ಯಾವ ಕಡೆ ಹೋಗ್ಬೇಕು ಅಂತ. ಆಚೆ ಬರ್ತಾ ಅವನನ್ನ ಕೇಳ್ದ ರೈತನ್ನ, ಅಲ್ಲಪ್ಪ, ನೀನು ರೈತ ಇದ್ದಂಗಿದ್ಯಾ ನೋಡಿದ್ರೆ, ಇಲ್ಲೇನಾದ್ರೂ ಸಾಗುವಳಿ ಮಾಡ್ತಾ ಇದೀಯಾ? ಅವನು ಹೇಳ್ದ, ಇಲ್ಲ ಸ್ವಾಮಿ, ನಾನು ಸಾಗುವಳಿ ಮಾಡಕ್ಕೇನು ನಂಗೆ ಬರಲ್ಲ. ನಾನೇನ್ ಮಾಡ್ತೀನಿ, ದಿನ ಈ ಕಾಡೊಳಗಡೆ ಹೋಗ್ತೀನಿ, ಹೋಗಿ ಒಣಗಿದ್ಯಲ್ಲ ಕಟ್ಟಿಗೆಗಳು, ಅದೆಲ್ಲ ಒಣಗಿದ ಮರ, ಅದನ್ನೆಲ್ಲ ಕತ್ತರಿಸಿ ತಗೊಂಡು ಹೋಗಿ ಬೆಂಕಿ ಹಾಕಿ ಅದನ್ನ ಚಾರ್ಕೋಲ್ ಮಾಡ್ತೀನಿ, ಇದ್ದಿಲ್ ಮಾಡ್ತೀನಿ. ಆ ಇಜ್ಜಿಲನ್ ತಗೊಂಡೋಗಿ ಹೊರಗಡೆ ಮಾರ್ಕೊಂಡು ಬರ್ತೀನಿ ಅಷ್ಟೇ. ಅದರಿಂದ ಬರೋ ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ದೀನಿ. ಮಹಾರಾಜಂಗೆ ಅಯ್ಯೋ ಅನ್ನಿಸ್ತು. ತಕ್ಷಣ ಹೇಳ್ದ, ನೋಡಪ್ಪ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ತುಂಬಾ ಇದು ಏನು ಗಂಧದ ಮರಗಳು ಬೆಳೆದಿರೋ ಒಂದು ಕಾಡು ಆಯ್ತಲ್ಲ, ಬರೀ ಗಂಧದ ಮರನೇ ಇರೋದಲ್ಲಿ. ಆ ಕಾಡನ್ನ ನಿನ್ನ ಹೆಸರಿಗೆ ಬರ್ಕೊಡ್ತಾ ಇದ್ದೀನಿ ಆಯ್ತಲ್ಲ, ನಾಳೆಯಿಂದ ಸಂತೋಷವಾಗಿ ಬದುಕು ಅಷ್ಟೇ ಅಂತ ಹೇಳ್ಬಿಟ್ಟು ರಾಜ ಅದನ್ನ ಬರ್ಕೊಟ್ಟು ಹೊರಟೋದ. ಇವನು ಆ ಗಂಧದ ಮರದ ಕಾಡಿಗೆ ಹೋಗ್ತಾನೆ. ಪಾಪ ಈ ರೈತಂಗೆ ದುರದೃಷ್ಟಕ್ಕೆ ಆ ಗಂಧದ ಮರದ ಬೆಲೆ ಗೊತ್ತಿಲ್ಲ, ಅದೇನು ಅಂತ. ಸರಿ, ಮರಗಳಂತೂ ತುಂಬಾ ಇದೆ. ದಿನ ಮರ ಕತ್ತರಿಸ್ತಾನೆ, ಕತ್ತರಿಸ್ಕೊಂಡು ಬೆಂಕಿ ಹಚ್ಚಿ ಇದ್ದಿಲ್ ಮಾಡ್ಬಿಡ್ತಾನೆ. ಇದ್ಲ್ ತಗೊಂಡೋಗಿ ಮಾರ್ತಾನೆ ಮಾರ್ಕೆಟ್ ಅಲ್ಲಿ. ಹಿಂಗೆ ದಿನ ಮಾಡ್ತಾ ಇದ್ದಾನೆ. ಅವನಿಗೆ ನಿಜವಾಗ್ಲೂ ಇದ್ರ ಬೆಲೆ ಗೊತ್ತಿಲ್ಲ. ಸರಿ, ಹಿಂಗೆ ಸ್ವಲ್ಪ ದಿನ ಆಯ್ತು. ಒಂದಿನ ಏನಾಯ್ತು, ಇವನು ಆ ಮರ ಕತ್ತರ್ಸಕ್ ಹೋಗಿದ್ದಾನೆ, ಗಂಧದ ಮರ. ನೋಡಿದ್ರೆ ಜೋರು ಮಳೆ. ಸರಿ, ಪಾಪ ಇದೆಲ್ಲ ಒದ್ದೆ ಆಗ್ಬಿಟ್ಟಿದೆ ಸೌದೆ ಎಲ್ಲ. ಅವನ್ಗೆ ಅವತ್ತು ಇದ್ದಿಲ್ ಮಾಡಕ್ ಆಗ್ಲಿಲ್ಲ. ಆ ಗಂಧದ ಮರದ ಪೀಸ್ಗಳಿತ್ತಲ್ಲ ತುಂಡು, ಹಂಗೆ ತಗೊಂಡೋದ ಮಾರ್ಕೆಟ್ಗೆ, ಯಾರಾದ್ರೂ ತಗೋತಾರ ಅಂತ. ಆ ಗಂಧದ ಸ್ಮೆಲ್ ನೋಡಿ ಜನಗಳೆಲ್ಲ ಹತ್ರ ಬಂದ್ರು. ಬಂದು, ಅಯ್ಯೋ ಈ ಮರ ಎಷ್ಟ್ ಚೆನ್ನಾಗಿದೆ, ಎಲ್ಲಿ ಸಿಕ್ತು ನಿಂಗೆ ಅಂತೆಲ್ಲ ಕೇಳಿದ್ರು. ಇವನು ಏನ್ ಇದ್ಲಿಗ್ ಮಾರ್ತಾ ಇದ್ನಲ್ಲ ಅದರ 100ರಷ್ಟು ದುಡ್ಡು ಒಂದೊಂದ್ ಪೀಸ್ಗೆ ಎಲ್ಲ ದುಡ್ಡು ಕೊಟ್ಟು ತಗೊಳಕ್ ಶುರು ಮಾಡಿದ್ರು ಆ ಗಂಧದ ಮರದ ಪೀಸ್ಗಳು, ಚಕ್ಕೆಗಳು ಎಲ್ಲ. ರೈತ ಇವನಿಗೆ ಆಶ್ಚರ್ಯ. ಅವ್ನು ಕೇಳ್ದ, ಅಲ್ಲ ಇಷ್ಟೊಂದು ದುಡ್ಡು ಯಾತಕ್ಕೆ ಕೊಡ್ತಾ ಇದ್ದೀರಾ ಇದಕ್ಕೆ? ಅವ್ರು ಹೇಳಿದ್ರು, ಅಯ್ಯೋ ಮುಟ್ಟಾಳ, ನಿಂಗೆ ಗೊತ್ತಿಲ್ಲನಪ್ಪ, ಇದು ಗಂಧದ ಮರ, ಇದು ಎಷ್ಟೊಂದು ಬೆಲೆ ಬಾಳತ್ತೆ ಗೊತ್ತಾ, ಇದು ಇನ್ನೂ ಜಾಸ್ತಿ ಇದ್ರೆ ನಾಳೆ ತಗೊಂಬ ತಗೋತೀವಿ ನಾವು ಅಂತ ಹೇಳಿದ್ರು. ಇವ್ನಿದ್ನಲ್ಲ ಪಾಪ ಬಹಳ ಬೇಜಾರಾಗಿ ದುಃಖ ಪಡಕ್ ಶುರು ಮಾಡ್ದ. ಅಯ್ಯೋ ಅಯ್ಯೋ, ಇದ್ರ ಬೆಲೆ ಗೊತ್ತಿಲ್ಲದೆ ದಿನ ಇದನ್ನ ಸುಟ್ಟಾಕ್ತಾ ಇದ್ನಲ್ಲ ನಾನು, ಅಲ್ವಾ, ಇದ್ದಿಲ್ ಮಾರ್ತಾ ಇದ್ನಲ್ಲ, ಅಟ್ಲೀಸ್ಟ್ ಇನ್ನೇನ್ ಉಳಿದಿದ್ಯೋ ಅದನ್ನಾದ್ರೂ ಸರಿಯಾಗಿ ಉಪಯೋಗಿಸ್ಕೊಳ್ಳೋಣ ಅಂತ ಅನ್ಕೊಂಡ. ಸ್ನೇಹಿತರೆ, ಕತೆ ಇಷ್ಟೇ.
ನಮಗೂ ಎಷ್ಟೊಂದ್ಸರಿ ಹೀಗೆ ಅನ್ಸುತ್ತಲ್ಲ, ನಮ್ಮ ಬೆಲೆ ನಮ್ಮ ಸುತ್ತ ಇರೋರ್ಗೆ ಗೊತ್ತೇ ಆಗಿಲ್ವೇನೋ ಅನ್ಸುತ್ತೆ ಅಲ್ವಾ? ಬೇರೆಯವರು ನಮ್ಮ ಬೆಲೆನ ಗುರುತಿಸ್ತಾ ಇರ್ತಾರೆ, ಆದ್ರೆ ನಮ್ಮ ಸುತ್ತ ಇರೋರ್ಗೆ ನಾವು ಎಷ್ಟು ಹೊಂದ್ಕೊಂಡ್ಬಿಟ್ಟಿರ್ತೀವಿ ಅಂತಂದ್ರೆ ಅವರು ದಿನ ಇರ್ತೀವಲ್ಲ ಜೊತೆಲಿ, ಆದ್ರಿಂದ ನಮ್ಮ ಬೆಲೆ ಅವ್ರಿಗೆ ಗೊತ್ತೇ ಆಗೋದಿಲ್ವೇನೋ. ನಮ್ಮ ಬೆಲೆನ ಬಹುಶಃ ಬೇರೆ ಯಾರಾದ್ರೂ ಬಂದು ಅವ್ರಿಗೆ ಹೇಳ್ಬೇಕಾಗತ್ತೇನೋ ಅಲ್ವಾ? ಯಾರು ಹೇಳಲಿಲ್ಲ ಅಂದ್ರೆ ಕೆಲವು ಸರಿ ನಾವೇ ಹೇಳ್ಕೋಬೇಕಾಗತ್ತೇನೋ ಅಷ್ಟೇ. ಹಾಗೆ ನಮ್ಮ ಜೊತೆಯಲ್ಲಿರುವವರ ಬೆಲೆ ಅದನ್ನು ಕೂಡ ನಾವು ಗುರುತಿಸ್ಬೇಕಲ್ವಾ? ನಾವು ಆ ಸಲಿಗೆಯಿಂದ ಕೆಲವು ಸರಿ ಎಷ್ಟೊಂದ್ ಸರಿ ನಮ್ಮ ಜೊತೆ ಇರೋರ್ ಬೆಲೆನೇ ನಮಗೆ ಗೊತ್ತಿರೋದಿಲ್ಲ. ಹೇಗೆ ಇವನು ಆ ಗಂಧದ ಮರದ ಬೆಲೆಯನ್ನ ಆಮೇಲಾದ್ರೂ ಕಂಡುಹಿಡ್ಕೊಂಡು, ಹಾಗೆ ತುಂಬಾ ಲೇಟ್ ಆಗೋದಕ್ಕೆ ಮೊದಲು ನಾವು ನಮ್ಮವರ ಬೆಲೆಯನ್ನ ಗುರುತಿಸೋಣ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಗೌರವ ಕೊಡೋಣ, ಹಾಗೆ ನಮ್ಮ ಬೆಲೆ ನಮ್ಮವರು ಗೊತ್ತಾಗೋ ರೀತಿ ಮಾಡೋಣ ಅಲ್ವಾ? Thank you so much for listening. Thank you.